ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರ್ಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ.
ಸ್ನೇಹಿತರೆ ನಮಸ್ಕಾರ. ರಾಜ್ಯ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ನ ಸರ್ಕಾರದಲ್ಲಿ ಸಿಎಂ ಬದಲಾವಣೆಯ ವಿಚಾರ ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಆಗಾಗ ಈ ವಿಚಾರ ಮುನ್ನೆಲೆಗೆ ಬರ್ತದೆ, ನಂತರ ಸೈಲೆಂಟ್ ಆಗ್ತದೆ. ಆದರೆ ಆರಂಭದಿಂದನೂ ಕೂಡ, ಸರ್ಕಾರ ರಚನೆ ಆದಂಥ ಆರಂಭದಿಂದನೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಪೂರ್ಣಾವಧಿಯ ಸಿಎಂ ಅಲ್ಲ, 5 ವರ್ಷದ ಸಿಎಂ ಅಲ್ಲ ಅನ್ನುವಂಥ ವಿಚಾರ ಚರ್ಚೆಯಲ್ಲಿದೆ. ಅಟ್ the same time ಮುಂದಿನ ಸಿಎಂ ಯಾರು ಅನ್ನುವಂಥ ಪ್ರಶ್ನೆಯೂ ಕೂಡ ಚರ್ಚೆಯಲ್ಲಿದೆ. ನಾನೇ ಮುಂದಿನ ಸಿಎಂ ಅಂತ ಹೇಳ್ಬಿಟ್ಟು DK Shivakumar ಹೇಳ್ತಾ ಇದ್ರೆ 2.5 ವರ್ಷ ಅಲ್ಲ, 5 ವರ್ಷದ ಬಳಿಕ ಮುಂದಿನ ಸಿಎಂ ಆಯ್ಕೆ ವಿಚಾರ, ಪೂರ್ಣಾವಧಿಗೆ ನಾನೇ ಸಿಎಂ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಆಗಾಗ ಸಮರ್ಥನೆಯನ್ನು ಕೊಡ್ತಾ ಬಂದಿದ್ದಾರೆ. ಆದರೆ ಈಗ ಬದಲಾದಂಥ ಸನ್ನಿವೇಶದಲ್ಲಿ 2.5 ವರ್ಷಕ್ಕೆ, ಅಂದರೆ ನವೆಂಬರ್ ತಿಂಗಳಿನಲ್ಲಿ ರಾಜಕೀಯ ಕ್ರಾಂತಿ ರಾಜ್ಯದಲ್ಲಿ ನಡೆಯುತ್ತಾ ಅನ್ನುವಂಥ ಅನುಮಾನವನ್ನು ಹುಟ್ಟುಹಾಕಿದೆ ಸಿದ್ದರಾಮಯ್ಯ ಬಣದ ಒಂದಷ್ಟು ಜನ ನಾಯಕರ ಹೇಳಿಕೆ. ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಬಳಿಕ ರಾಜ್ಯದಲ್ಲಿ ಸಿಎಂ ಗದ್ದುಗೆಯನ್ನು ಏರುವಂತಹ ಮತ್ತೊಬ್ಬ ನಾಯಕ ಯಾರು ಅಂತೇಳಿ ಕೇಳಿದ್ರೆ ಅದು ಸತೀಶ್ ಜಾರಕಿಹೊಳಿ ಎನ್ನುವಂತಹ ಹೆಸರು ಮುನ್ನೆಲೆಗೆ ಬಂದಿದೆ. ಈ ಹೆಸರನ್ನು ಮುನ್ನೆಲೆಗೆ ಬಿಟ್ಟು ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಚರ್ಚೆಯ ಕೇಂದ್ರ ಬಿಂದು ಆಗಿರುವಂಥದ್ದು ಬೇರೆ ಯಾರೋ ಅಲ್ಲ, ಸ್ವತಃ ಸಿಎಂ ಸಿದ್ದರಾಮಯ್ಯನವರ ಸುಪುತ್ರ. ಹಾಗಾದರೆ ಏನು ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದು? ಮುಂದಿನ ಸಿಎಂ ಯಾರಾಗ್ತಾರೆ? ರಾಜ್ಯ ರಾಜಕೀಯದಲ್ಲಿ ನಡೀತಿರುವಂತಹ ಚರ್ಚೆಗಳು ಯಾವ ಯಾವ ಸ್ವರೂಪವನ್ನು ಪಡೀತಿದೆ? ಈ ಹೇಳಿಕೆಗೆ DK Shivakumar ಕೊಟ್ಟಂತಹ ತಿರುಗೇಟು ಹೇಗಿತ್ತು? ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕಾಂಗ್ರೆಸ್ನ ಒಬ್ಬೊಬ್ಬ ನಾಯಕನು ಕೂಡ ಕೊಡುವಂಥ ಸ್ಟೇಟ್ಮೆಂಟ್ಗಳು ಸಂಚಲನಕ್ಕೆ ಕಾರಣವಾಗುವಂಥ ಸ್ಟೇಟ್ಮೆಂಟ್ಗಳೇ. ಅದರಲ್ಲೂ ಕೂಡ ಯತೀಂದ್ರ ಸಿದ್ದರಾಮಯ್ಯ ಇವತ್ತು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಸತೀಶ್ ಜಾರಕಿಹೊಳಿ ಅವರೇ ಮುಂದಿನ ಸಿಎಂ ಅನ್ನುವಂತಹ ಒಂದು ಹೇಳಿಕೆ ಏನಿದೆ, ಇದು ರಾಜ್ಯ ರಾಜಕೀಯದಲ್ಲಿ ಮಾತ್ರ ಅಲ್ಲ, ರಾಜ್ಯ ಕಾಂಗ್ರೆಸ್ನಲ್ಲಿ, ಕೇಂದ್ರ ಕಾಂಗ್ರೆಸ್ನಲ್ಲಿ ಮತ್ತು ಓವರಾಲ್ ಆಗಿ ರಾಜಕೀಯದಲ್ಲೇ ಒಂದು ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸುವಂಥ ಎಲ್ಲ ಸಾಧ್ಯತೆಯೂ ಕೂಡ ಕಾಣಿಸ್ತಿದೆ. ರಾಜಕೀಯದ ಕೊನೆಯ ಹಂತದಲ್ಲಿರುವಂಥ ಸಿದ್ದರಾಮಯ್ಯನವರ ಮುಂದಿನ ರಾಜಕೀಯದ ಉತ್ತರಾಧಿಕಾರಿ ಯಾರು ಅಂತೇಳಿ ಕೇಳಿದ್ರೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಹೇಳಿಬಿಟ್ಟಿದ್ದಾರೆ. ಈಗ ಬೇರೆ ಯಾರೋ ಹೇಳಿದ್ದಿದ್ರೆ ಬಹುಶಃ ಅದು ಮ್ಯಾಟರ್ ಆಗ್ತಿರ್ಲಿಲ್ಲ. ಬಟ್ ಇಲ್ಲಿ ಹೆಸರನ್ನ ಹೇಳಿರೋದು ಯಾರು? ಯತೀಂದ್ರ ಸಿದ್ದರಾಮಯ್ಯ, ಸ್ವತಃ ಸಿದ್ದರಾಮಯ್ಯನವರ ಸುಪುತ್ರ. ಅಂದ್ರೆ ಅದು ಕೂಡ ಯಾರ ಎದುರುಗಡೆ ಹೇಳಿದ್ದಾರೆ? ಇದೇ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರು ಕೂತಿದ್ದಂಥ ವೇದಿಕೆಯಲ್ಲಿಯೇ ಹೇಳಿರುವಂತ ಹೇಳಿಕೆ. ಹಾಗಾಗಿ ಈ ಹೇಳಿಕೆಗೆ ಭಾರಿ ತೂಕ ಬಂದಿದೆ. ಒಂದು ಕಡೆ DK Shivakumar ಅವರು ಟೆಂಪಲ್ ರನ್ ಅನ್ನ ಮಾಡ್ತಾ ಇದ್ದಾರೆ. ಸಂಕಲ್ಪಕ್ಕಾಗಿ ಒಂದು ವಿಶೇಷವಾದಂಥ ಪೂಜೆಯನ್ನು ಕೂಡ ಮಾಡಿಸಿದ್ದಾರೆ. ಈ ಬುಧವಾರ ರಾಯರ ಆರಾಧನೆಯನ್ನ ಮಾಡಿದ್ದಾರೆ. ಜೊತೆಗೆ ಆಂಜನೇಯನ ದರ್ಶನವನ್ನ ಮಾಡಿದ್ದಾರೆ. ಎಲ್ಲಿ?
ರಾಯರ ಮಠಕ್ಕೆ ಹೋಗಿದ್ರು. ರಾಯರ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿ ರಾಯರಿಗೆ ಮತ್ತು ಅಲ್ಲಿ ರಾಯರ ಆಶೀರ್ವಾದವನ್ನು ಪಡೆದು, ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದು ನಂತರ ಆಂಜನೇಯನ ಮುಂದೆ ಹೋಗಿ DK Shivakumar ತಲೆಬಾಗಿ ಶಿರಬಾಗಿ ತಮ್ಮ ಬೇಡಿಕೆಯನ್ನು ಇಟ್ಟಿದ್ದಾರೆ. ಮತ್ತೊಮ್ಮೆ ನಾಯಕತ್ವ ಬದಲಾವಣೆಯ ಚರ್ಚೆ ನಡೀತಿರುವಂಥ ಬೆನ್ನಲ್ಲೇ ಇಲ್ಲಿ DK Shivakumar ಅವರ ಟೆಂಪಲ್ ರನ್ನು ಭಾರಿ ಕುತೂಹಲವನ್ನೇ ಕೆರಳಿಸಿದೆ ಅಂತಲೇ ಹೇಳಬಹುದು. ಹೌದು, ವ್ಯಕ್ತಿ ಪೂಜೆ ಮಾಡೋಕೆ ಹೋಗಬಾರ್ದು, ಪಕ್ಷದ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಿದ್ದಂಥವರು, ನಾಯಕತ್ವ ಬದಲಾವಣೆ ಅನ್ನುವಂಥ ಕುಲುಮೆಗೆ ಸದ್ದಿಲ್ಲದೆ ಗಾಳಿಯನ್ನ ಬೀಸ್ತಾ ಇದ್ದವರು ಈಗೆಲ್ಲರೂ ಕೂಡ ಒಮ್ಮೆಲೆ ಬಾವುಟ ಕಟ್ಟೋದಕ್ಕೆ ಅಖಾಡಕ್ಕೆ ಇಳಿದಂತೆ ಕಾಣಿಸ್ತಿದೆ. ನವೆಂಬರ್ ಕ್ರಾಂತಿಯ ಚರ್ಚೆಗೆ ದೀಪಾವಳಿಯ ಬಲಿಪಾಡ್ಯಮಿಯ ದಿನದಂದೇ ಒಂದು ರೋಚಕವಾದಂಥ ತಿರುವು ಸಿಕ್ಕಿರುವಂಥ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಒಂದು ಕಡೆ DCM DK Shivakumar ಅವರು ಮಂತ್ರಾಲಯದಲ್ಲಿ ಮಾಡಿದಂಥ ಸಂಕಲ್ಪ, ಎರಡನೆಯದು ಸಿದ್ದರಾಮಯ್ಯ ಬಳಿಕ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಎನ್ನುವಂತಹ ಸಿಎಂ ಪುತ್ರನ ಹೇಳಿಕೆ ಇದು. ಇದರ ಜೊತೆಗೆ ಮೂರನೆಯದು TB Jayachandra ಅವರು ಆಡಿದಂತಹ ನವೆಂಬರ್ 20ರ ಹೊಸ ಸ್ವರೂಪದ ಹೇಳಿಕೆ. ಇವೆಲ್ಲವೂ ಕೂಡ ರಾಜ್ಯ ರಾಜಕೀಯದಲ್ಲಿ ಭಾರಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಹೌದು, ಈಗ ಒಂದೊಂದೇ ಸ್ಟೇಟ್ಮೆಂಟ್ ಅನ್ನು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಆರಂಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಂತ ಸ್ಟೇಟ್ಮೆಂಟ್ ವೆರಿ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕೆಂತ ಹೇಳಿದ್ರೆ, ಈಗ ಬೇರೆ ಯಾರೋ ಥರ್ಡ್ ಪರ್ಸನ್ ಕೊಡುವಂಥ ಸ್ಟೇಟ್ಮೆಂಟ್ಗೂ ಸ್ವತಃ ಸಿಎಂ ಪುತ್ರ ಕೊಡುವಂಥ ಸ್ಟೇಟ್ಮೆಂಟ್ಗೂ ಭಾರಿ ವ್ಯತ್ಯಾಸ ಇರ್ತದೆ, ಭಾರಿ ವೈಟೇಜ್ನ ಡಿಫರೆನ್ಸ್ ಇರ್ತದೆ. ಸಿಎಂ ಪುತ್ರ ಈ ಯತೀಂದ್ರ ಸಿದ್ದರಾಮಯ್ಯನವರು ಈ ಕೈ ಕುಲುಮೆಯಲ್ಲಿ ಬೇಯ್ತಿರುವಂತಹ ಅಧಿಕಾರದ ಬದಲಾವಣೆಯ ಬಗ್ಗೆ ಒಂದು ಗಂಭೀರವಾದಂತೆ ಮಾತನಾಡಿದ್ದಾರೆ. ಏನದು? ಇನ್ನೇನು ರಾಜಕೀಯದ ಕೊನೆಗಾಲದಲ್ಲಿ ಸಿದ್ದರಾಮಯ್ಯನವರಿದ್ದಾರೆ. ಅವರ ರಾಜಕೀಯ ಬದುಕಿನ ಕೊನೆಘಟ್ಟ ಇದು. ಇಂತಹ ಸಮಯದಲ್ಲಿ ಈ ರೀತಿಯಾದಂಥ ವೈಚಾರಿಕವಾಗಿ ಪ್ರಗತಿಪರವಾದಂಥ ಸಿದ್ಧಾಂತವನ್ನು ಇಟ್ಟುಕೊಂಡವರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವರಿಗೆ ನೇತೃತ್ವವನ್ನು ವಹಿಸಿಕೊಳ್ಳೋದಕ್ಕೆ ಒಬ್ಬ ಸಮರ್ಥ ನಾಯಕ ಬೇಕಾಗುತ್ತೆ. ಆ ನಾಯಕ ಬೇರೆ ಯಾರು ಅಲ್ಲ, ಅದೇ ಜಾರಕಿಹೊಳಿ ಅವರು. ಹೌದು, ಸಿದ್ದರಾಮಯ್ಯನವರ ನಂತರ ಸಿದ್ದರಾಮಯ್ಯನವರ ಎಲ್ಲ ಸಿದ್ಧಾಂತಗಳನ್ನು ನಂಬಿಕೊಂಡು ಅದೇ ಸಿದ್ಧಾಂತದ ಮೇಲೆ ಅಧಿಕಾರವನ್ನು ನಡೆಸುವಂತಹ ಮತ್ತೊಬ್ಬ ನಾಯಕ ಯಾರಾದರೂ ಇದ್ರೆ ಅದು ಸತೀಶ್ ಜಾರಕಿಹೊಳಿ ಅಂತ ಹೇಳ್ಬಿಟ್ಟು ಸ್ವತಃ ಸತೀಶ್ ಜಾರಕಿಹೊಳಿ ಅವರ ಎದುರಿಗೆ, ಸಿಎಂ ಸಿದ್ದರಾಮಯ್ಯನವರ ಎದುರುಗಡೆ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ. ಅಂದರೆ ಸಿದ್ದರಾಮಯ್ಯನವರ ಎಲ್ಲ ಸಿದ್ಧಾಂತವನ್ನು ಮುನ್ನಡೆಸ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ, ಹಾಗಾಗಿ ಈ ರೀತಿಯಾದಂತಹ ಒಂದು ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅನ್ನೋದನ್ನು ಸ್ಪಷ್ಟವಾಗಿ ಯತೀಂದ್ರ ಸಿದ್ದರಾಮಯ್ಯ ಹೇಳುತ್ತಾರೆ. ಯಾವಾಗ ಯತೀಂದ್ರ ಸಿದ್ದರಾಮಯ್ಯ ಈ ಮಾತನ್ನ ಹೇಳಿದ್ರೋ ಇದಾದ ಬಳಿಕ ರಾಜ್ಯ ರಾಜಕೀಯದಲ್ಲಿ ಬೇರೆ ರೀತಿಯಾದಂತಹ ಬದಲಾವಣೆಗಳು, ಚರ್ಚೆಗಳು ಮತ್ತು ಹೇಳಿಕೆಗಳಿಗೆ ಕಾರಣವಾಗ್ತಾ ಹೋಯಿತು. ಒಂದು ವೇಳೆ ಸಿಎಂ ಬದಲಾವಣೆ ನಿಶ್ಚಿತವಾದರೆ ಹಾಗಾದರೆ DK ಶಿವಕುಮಾರ್ಗೆ ಸಿಎಂ ಸ್ಥಾನ ಸಿಗೋದು ಕಷ್ಟನಾ, ಅನುಮಾನನ, ಕೊಡೋದಿಲ್ವಾ ಅನ್ನುವಂಥ ಪ್ರಶ್ನೆ ಈಗ ಮುನ್ನೆಲೆಗೆ ಬಂತು. ಇನ್ನು ಯತೀಂದ್ರ ಸಿದ್ದರಾಮಯ್ಯನವರು ಯಾವಾಗ ವೇದಿಕೆಯ ಮೇಲೆ ಈ ಮಾತನ್ನ ಹೇಳಿದ್ರೋ ನಂತರ ಇಲ್ಲಿ ಉತ್ತರಾಧಿಕಾರಿಯ ಬಗ್ಗೆ ನಾನು ಮಾತನಾಡಿಲ್ಲ ಅನ್ನುವಂಥ ಸಮರ್ಥನೆಯನ್ನು ಯತೀಂದ್ರ ಕೊಡುವಂತಹ ಕೆಲಸವನ್ನು ಮಾಡಿದರು. ಸ್ಥಾನ ತುಂಬುವಷ್ಟು ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗೆ ಇದೆ ಅನ್ನುವಂಥ ವಿಚಾರವನ್ನು ಅಷ್ಟೇ ಹೇಳಿದ್ದೆ ಅನ್ನೋದು ಇವರ ನಂತರದ ಅಭಿಪ್ರಾಯ.
ಇನ್ನು ರಾಜಕೀಯ ಉತ್ತರಾಧಿಕಾರಿಯ ಬಗ್ಗೆ ಮಾತನಾಡಿದಂತಹ ಇದೇ ಯತೀಂದ್ರ ಅವರು ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡುವವರಿಗೆ ಲೀಡ್ ಮಾಡಬೇಕು, ಅವರು ಬೇಕು ಅನ್ನುವಂಥದ್ದು ಇಲ್ಲಿ ಇವರ ಅಭಿಪ್ರಾಯ ಆಗಿತ್ತು. ಸಿದ್ದರಾಮಯ್ಯನವರು ಹೊರತುಪಡಿಸಿದ್ರೆ ಅವರ ಸ್ಥಾನವನ್ನು ತುಂಬುವಂತಹ ಶಕ್ತಿ ಸತೀಶ್ ಅವರಿಗೆ ಇದೆ. ಖಂಡಿತವಾಗ್ಲೂ ಕೂಡ ತಂದೆ ಕೂಡ ಇದನ್ನು ಒಪ್ತಾರೆ ಮತ್ತು ತಂದೆಗೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಎಲ್ಲ ರೀತಿಯಲ್ಲೂ ಕೂಡ ಮ್ಯಾಚ್ ಆಗ್ತಾರೆ ಅನ್ನೋದನ್ನ ಇಲ್ಲಿ ಯತೀಂದ್ರ ಮತ್ತೊಮ್ಮೆ ಹೇಳ್ತಾರೆ. ಇದರ ನಡುವೆ ಇದೇ ಸಂದರ್ಭದಲ್ಲಿ ಯಾವಾಗ ಈ ಸ್ಟೇಟ್ಮೆಂಟ್ ಬಂತೋ ಇದೇ ಸಂದರ್ಭದಲ್ಲಿ DK Shivakumar ಅವರು ಟೆಂಪಲ್ ರನ್ನಲ್ಲಿ ಬ್ಯುಸಿ ಇದ್ರು. ಮಂತ್ರಾಲಯದ ರಾಯರನ್ನ ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಪಡೆದು ನಂತರ ಸ್ವಾಮೀಜಿಯವರನ್ನು ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಕೂಡ ಪಡೆದು ಅಲ್ಲಿಂದ ನೇರವಾಗಿ ಆಂಜನೇಯನ ಸನ್ನಿಧಾನಕ್ಕೆ ಬರ್ತಾರೆ. ಆಂಜನೇಯನ ಸನ್ನಿಧಾನಕ್ಕೆ ಬಂದಂತಹ DK Shivakumar ಅವರು ಅಲ್ಲಿ ವಿಶೇಷವಾದಂಥ ಪೂಜೆಯನ್ನ ಮಾಡ್ತಾರೆ. ಹೌದು, ಪತ್ನಿ ಜೊತೆಗೆ ತೆರಳಿದಂತಹ DK Shivakumar ಅವರು ಅಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಮಾಡ್ತಾರೆ. ಇನ್ನು ಈಗ ಆ ಸಂದರ್ಭದಲ್ಲಿ ಏನು ಪೂಜೆ ಮಾಡಿಸ್ತಾರಲ್ಲ, ಅಲ್ಲಿ ಒಂದು ಸಂಕಲ್ಪವನ್ನು ಕೂಡ ಮಾಡಿ ಬರ್ತಾರೆ. ಏನದು ಸಂಕಲ್ಪ? ಆ ಸಂಕಲ್ಪದ ಬಗ್ಗೆ DK ಶಿವಕುಮಾರ್ನ ಕೇಳಿದ್ರೆ DK Shivakumar ಮಾರ್ಮಿಕವಾಗಿ ಮತ್ತೆ ಉತ್ತರವನ್ನು ಕೊಡ್ತಾರೆ. ನೋಡಿ, ನಾನು ಏನು ಕೇಳಿದ್ದೇನೆ ಅನ್ನೋದು ದೇವರಿಗೆ ಮತ್ತು ನನಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಬೇಡದಿರುವಂಥ ವಿಚಾರ. ಹಾಗಾಗಿ ಅದರ ಬಗ್ಗೆ ಕೇಳಬಾರ್ದು ಅನ್ನುವಂಥದ್ದನ್ನು ನೇರವಾಗಿ ಹೇಳ್ತಾರೆ. ಅದರ ಜೊತೆಗೆ ರಾಮನ ತಂದೆ ದಶರಥ, ದಶರಥ ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಂದು ಮಾರ್ಮಿಕವಾದಂಥ ಹೇಳಿಕೆಯನ್ನು ಕೊಡ್ತಾರೆ DK Shivakumar. Anjaneya ಸೇವಕ, ಈ ಜಗತ್ತಿನ ಸೇವಕ. ಆಂಜನೇಯ ರಾಮನ ಸೇವಕ ಮಾತ್ರ ಅಲ್ಲ, ಸಮಾಜದ ಒಬ್ಬ ದೊಡ್ಡ ಸೇವಕ. ಸೊ ಈ ದೇವಸ್ಥಾನದಲ್ಲಿ ವ್ಯವಹಾರ ಭಕ್ತನಿಗೂ ಮತ್ತು ಭಗವಂತನಿಗೂ ಬಿಟ್ಟಂತ ವ್ಯವಹಾರ. ನಾನುಂಟು, ಆಂಜನೇಯ ಉಂಟು, ನಿಮಗೆ ಯಾಕೆ ಟೆನ್ಷನ್ ಅಂತ ಹೇಳ್ಬಿಟ್ಟು ಮತ್ತೆ ತಮ್ಮದೇ ದಾಟಿಯಾದಂಥ ಉತ್ತರವನ್ನು ಕೊಟ್ಟು ಬಿಡ್ತಾರೆ. ಇನ್ನು ಪಂಚಮುಖಿ ಆಂಜನೇಯ ದೇಗುಲದ ಅರ್ಚಕರಾದಂತಹ ಶ್ಯಾಮಾಚಾರ್ಯರು ಮಾತ್ರ ಬೇರೆಯದೇ ರೀತಿಯಾದಂತಹ ವಿಚಾರವನ್ನು ಮುಂದಿಡ್ತಾರೆ. ಅವರು ಸಂಕಲ್ಪವನ್ನು ಮಾಡಿದ್ದಾರೆ. ಮುಂದೆ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಅವರ ಆಸೆಯ ಸಂಕಲ್ಪ ಈಡೇರ್ತದೆ. ಅದಕ್ಕೆ ಪ್ರಾಣದೇವರು ರಾಯರ ಆಶೀರ್ವಾದ ಇದೆ ಅನ್ನೋದನ್ನು ಇಲ್ಲಿ ಆಚಾರ್ಯರು ಬಿಚ್ಚಿಡ್ತಾರೆ. ಅಲ್ಲಿಗೆ ಇಲ್ಲಿ DK ಹೇಳೋದನ್ನ ಅಲ್ಲಿ ಅರ್ಚಕರು ಹೇಳಿಬಿಟ್ರು ಅನ್ನೋದು ಸ್ಪಷ್ಟವಾಯಿತು. ಇಷ್ಟಕ್ಕೆ ನಿಲ್ಲಿಲ್ಲ ರೀ. ಇದಾದ ಬಳಿಕ ಮತ್ತೊಂದು ಸ್ಟೇಟ್ಮೆಂಟ್ ಬಂದ್ಬಿಡುತ್ತೆ. ಅದು ಯಾರದು? ಇದೇ ಸಿದ್ದರಾಮಯ್ಯನವರ ಅತ್ಯಾಪ್ತ TB Jayachandra ಕೊಡುವಂಥ ಸ್ಟೇಟ್ಮೆಂಟ್. ಹೌದು, ನವೆಂಬರ್ 20ಕ್ಕೆ ಕ್ಯಾಬಿನೆಟ್ಗೆ ಹೊಸ ಸ್ವರೂಪವನ್ನು ನೀಡುವ ಕುರಿತ ಸುಳಿವನ್ನು ಕೊಟ್ಟಿದ್ದಾರೆ. ನೋಡಿ, ಪಕ್ಷದಲ್ಲಿ ಬದಲಾವಣೆಗಳು ಹೊಸದೇನಲ್ಲ. ಹೈಕಮಾಂಡ್ನವರು ಏನು ಹೇಳ್ತಾರೋ ಆ ರೀತಿಯಾದಂತಹ ಬದಲಾವಣೆಗಳು ಆಗೋದಂತೂ ಕಾಯಂ. ಅದೇ ರೀತಿ ನವೆಂಬರ್ 20ನೇ ತಾರೀಕಿಗೆ 2 ವರ್ಷ ಆಗುತ್ತೆ ನಾವು ಅಧಿಕಾರದ ಗದ್ದುಗೆಯನ್ನು ಹಿಡಿದು 2 ವರ್ಷ.
2 ವರ್ಷ ಆದ ಮೇಲೆ ಹೊಸತನವನ್ನು, ಹೊಸ ಸ್ವರೂಪವನ್ನು ಸರ್ಕಾರದ ಈ ಸಂಪುಟದಲ್ಲಿ ತರುವಂತಹ ಇಚ್ಛಾಶಕ್ತಿ ಇದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಸಂಕಲ್ಪಗಳು ಬದಲಾಗ್ತದೆ, ಉತ್ತರಾಧಿಕಾರಿಗಳ ದಾಳ ಹೆಚ್ಚಾಗ್ತದೆ, ಜೊತೆಗೆ ರಾಜಕೀಯದಲ್ಲಿ ಒಂದಷ್ಟು ಬದಲಾವಣೆಯ ಬಿರುಗಾಳಿ ಬೀಸ್ತದೆ ಎನ್ನುವಂಥ ಸುಳಿವನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಯ್ತು, ಏನೋ ನವೆಂಬರ್ 20ರ ನಂತರ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆಗಳು ನಡೆಯೋದಂತೂ ಖಚಿತ ಅಂತೇಳಿ. ಅದು ಯಾವ ರೀತಿ, ಅದು CM ಸಿದ್ದರಾಮಯ್ಯನವರ ಇಳಿಸುವಂತಹ ನಿಟ್ಟಿನಲ್ಲೋ ಅಥವಾ CM ಸಿದ್ದರಾಮಯ್ಯನವರನ್ನ ಇಳಿಸದೆ ಮತ್ತೊಂದು ರಾಜಕೀಯ ಸಂಚಲನವನ್ನು ನಡೆಸೋದು ಹೇಗೆ ಅಂತ ಹೇಳಿದ್ರೆ, ಸಚಿವ ಸಂಪುಟವನ್ನು ಕಂಪ್ಲೀಟಾಗಿ ಪುನರ್ರಚನೆ ಮಾಡುವಂಥದ್ದು ಅಥವಾ ಕಂಪ್ಲೀಟಾಗಿ ಬೇರೆಯವ್ರನ್ನ ತೆಗೆದುಕೊಳ್ಳುವಂಥದ್ದು, ಈ ರೀತಿಯಾದಂತಹ ಕೆಲವೊಂದಷ್ಟು ಬದಲಾವಣೆಗಳನ್ನು ಮಾಡುವಂಥ ಚಾನ್ಸಸ್ ದೊಡ್ಡ ಮಟ್ಟದಲ್ಲಿದೆ. ಒಂದು ಕಡೆ ಯತೀಂದ್ರ ಕೊಟ್ಟಂಥ ಸ್ಟೇಟ್ಮೆಂಟು, ಉತ್ತರಾಧಿಕಾರಿಯ ಸ್ಟೇಟ್ಮೆಂಟು, ಮತ್ತೊಂದು ಕಡೆ DK ಅವರ ಸ್ಟೇಟ್ಮೆಂಟು, ಮತ್ತೊಂದು ಕಡೆ TB ಜಯಚಂದ್ರರವರ ಸ್ಟೇಟ್ಮೆಂಟ್. ಇದು ರಾಜ್ಯ ರಾಜಕೀಯದಲ್ಲಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ ಅನ್ನೋದನ್ನು ಸಾರಿ ಸಾರಿ ಹೇಳ್ತಿದೆ. ಹಾಗೆಯೇ ನವೆಂಬರ್ನಲ್ಲಿ ಕ್ರಾಂತಿ ನಡೆಯಲಿದೆ, ಬದಲಾವಣೆ ನಡೆಯಲಿದೆ ಅನ್ನುವಂಥ ಮಾತೇನಿದೆ ಅದು ಕೂಡ ಈಗ ಸ್ಪಷ್ಟವಾಗಿ ಇಲ್ಲಿ ವ್ಯಕ್ತವಾಗ್ತಿದೆ. ಯತೀಂದ್ರ ಅವರು ತಮ್ಮ ಭಾಷಣದಲ್ಲಿ ನವೆಂಬರ್ ಕ್ರಾಂತಿಯ ಬಗ್ಗೆನೂ ಕೂಡ ಸುಳಿವನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಿದೆ. ತಮ್ಮ ಹೇಳಿಕೆ 2028ರ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸದಿರಲು ತಮ್ಮ ತಂದೆಯ ನಿರ್ಧಾರಕ್ಕೆ ಸಂಬಂಧಪಟ್ಟಿದ್ದ ಅಥವಾ ನವೆಂಬರ್ ಕ್ರಾಂತಿಗೆ ಸಂಬಂಧಪಟ್ಟಿದ್ದ ಅನ್ನೋದು ಈಗ ಕುತೂಹಲ ಇರುವಂಥದ್ದು. ಇನ್ನು DK Shivakumar ಕೂಡ ಇದ್ರ ಬಗ್ಗೆ ತುಂಬ ಸಾಫ್ಟಾಗಿ ಮತ್ತು ತುಂಬ ಬೆಣ್ಣೆಯಲ್ಲಿ ಕೂದಲು ತೆಗೆಯುವ ರೀತಿಯಲ್ಲಿ ಆನ್ಸರನ್ನು ಆರಂಭದಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ, ಈಗಲೂ ಕೂಡ ಮಾಡಿದ್ದಾರೆ. ಅದೇ ಮುಂದುವರಿಯುವಂಥ ಚಾನ್ಸಸ್ ಇದೆ. ಬಟ್ ಒಂದಂತೂ ತಿಳ್ಕೊಳ್ಳಿ ಸ್ನೇಹಿತರೆ, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ನಲ್ಲಿ ದೊಡ್ಡ ಬದಲಾವಣೆ, ಬಿರುಗಾಳಿ, ಸಂಚಲನಗಳು ನಡೆಯೋದಂತೂ ಫಿಕ್ಸ್ ಅನ್ನೋದನ್ನು ಇವರ ಮಾತುಗಳು ಸ್ಪಷ್ಟವಾಗಿ ಸಾರಿ ಸಾರಿ ಹೇಳ್ತಿದೆ. ಒಟ್ಟಾರೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಸಿದ್ದರಾಮಯ್ಯನವರ ನಂತರ ಆ ಸ್ಥಾನವನ್ನು ತುಂಬುವಂಥ ಶಕ್ತಿ DKಗಿದೆಯೋ ಸತೀಶ್ ಜಾರಕಿಹೊಳಿಗಿದೆಯಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.